ಮಾವನ್ನು ಸವಿಯೋಣ, ಬೆಳೆಗಾರರನ್ನು ಬೆಳೆಸೋಣ ಎಂಬ ಧ್ಯೇಯವಾಕ್ಯದೊಂದಿಗೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಆಯೋಜಿಸಲಾಗಿದ್ದ ಮಾವು ಮೇಳ 2025ಕ್ಕೆ ಚಲನಚಿತ್ರ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಚಾಲನೆ ನೀಡಿದರು. ಈ ಮೇಳದಲ್ಲಿ ಅಂಕೋಲಾದಲ್ಲಿ ಬೆಳೆಯುವ ಜನಪ್ರಿಯ ಕರಿ ಈಸಾಡ ತಳಿ ಸೇರಿದಂತೆ ವಿವಿಧ ತಳಿಗಳ ಮಾವಿನ ಹಣ್ಣುಗಳನ್ನು ಮಾರಾಟಕ್ಕೆ ಇಡಲಾಗಿತ್ತು. ಹೆಚ್ಚಿನ ಗ್ರಾಹಕರು ಆಗಮಿಸಿ ಖರೀದಿಗೆ ಮುಗಿಬಿದ್ದರು.
ಕರಾವಳಿಯ ಮೀನು ಮತ್ತು ಮಲೆನಾಡು.
ಮಾವಿನ ಮೇಳಕ್ಕೆ ಬಂದಿರೋದು ಬಹಳ
ದೂರದರ್ಶನದೊಂದಿಗೆ ರಾಜೇಂದ್ರ ಸಿಂಗ್ ಬಾಬು, ಈ ಮೇಳದಲ್ಲಿ ಭಾಗವಹಿಸಿದ್ದರಿಂದ ಕರಿ ಈಸಾಡ ಮಾವಿನ ತಳಿಯ ಬಗ್ಗೆ ಮಾಹಿತಿ ದೊರೆತಿದೆ. ಇಂತಹ ಹಣ್ಣನ್ನು ಹೆಚ್ಚೆಚ್ಚು ಬೆಳೆದು ಹೊರ ರಾಜ್ಯ ಮತ್ತು ದೇಶಗಳಿಗೆ ರಫ್ತು ಮಾಡಬೇಕು. ನಶಿಸಿ ಹೋಗುತ್ತಿರುವ ಮಾವಿನ ತಳಿಗಳನ್ನು ಉಳಿಸಿ ಬೆಳೆಸಬೇಕಾದ ಅಗತ್ಯವಿದೆ ಎಂದರು.
ಒಳ್ಳೆಯ ಒಂದು ಹಣ್ಣು ನನಗೆ ಪರಿಚಯ ಆಗಿದ್ದು ಬಹಳ ಸಂತೋಷ. ಇದೇ ಸಂದರ್ಭದಲ್ಲಿ ಈ ಥರ ಈ ಹಣ್ಣುಗಳೆಲ್ಲ ರಾಜ್ಯದ ಎಲ್ಲ ಕಡೆಗಳಿಗೂ ಆಗಿ ಮತ್ತೆ ರಫ್ತು ಆಗಬೇಕು.
ದಿವಸ ನಮ್ಮ ಕಾರವಾರದಲ್ಲಿ ವ್ಯಾಪಾರ ಮಾಡೋದಾಗಿತ್ತು.
ರೈತ ಮಹಿಳೆ ರಾಧಾಗೌಡ, ನಿತ್ಯ ಮಾವಿನ ಹಣ್ಣು ಮಾರಾಟ ಮಾಡಲು ಕಾರವಾರಕ್ಕೆ ಹೋಗಬೇಕಿತ್ತು. ಆದರೆ ಇಂದು ಸ್ಥಳೀಯವಾಗಿ ಮಾರುಕಟ್ಟೆ ದೊರೆತಿರುವುದರಿಂದ ಸಂತಸವಾಗಿದೆ ಎಂದರು.
ಕಡೆಗೆ ನೀಲಮ್ಮು, ಹಾಪುಸು, ಮತ್ತು ಮಲ್ಲಿಕ, ಮತ್ತು ಅವೆಲ್ಲ ಬಂದ್ಯಾ ಎಲ್ಲ ಜಾತಿ ಹಣ್ಣು ಇದು.
ಮಾವಿನ ಹಣ್ಣು ಅಂದರೆ ರಾಜನೇ ಅಂತ ಹೇಳ್ಬೋದು.
ಗ್ರಾಹಕರಾದ ಶೋಭಾ ಶೆಟ್ಟಿ, ಕರಿ ಈಸಾಡ ಮಾವಿನ ಹಣ್ಣು ಅತ್ಯಂತ ರುಚಿಕರವಾಗಿದ್ದು ಇದಕ್ಕೆ ಮತ್ತಷ್ಟು ಪ್ರಚಾರ ದೊರೆಯಬೇಕಿದೆ ಎಂದು ಹೇಳಿದರು.
ತುಂಬ ಇನ್ನೂ ಮತ್ತು ಬೇಕು ಎಂಬುದು ಅಷ್ಟು ಹಂಬಲ ಆಗುತ್ತೆ. ಈ ಮಾವಿನ ಹಣ್ಣಿಂದ ಒಂದಿದ್ರೆ ಸಾಕು, ಊಟನೇ ಫುಲ್ ಮಾಡಿದಾಗಾಗತ್ತೆ. ಅದಕ್ಕಾಗಿ ಎಲ್ಲರಿಗೂ ಇದು ಮಾವಿನ ಹಣ್ಣಿನ ರುಚಿ ಸವಿಯಲಿ ಮತ್ತು ಇನ್ನಷ್ಟು ಹೆಚ್ಚಿನ ಇದು ಮಾವಿನ ಪ್ರಚಾರ ಆಗಲಿ ಅಂತ ಹೇಳ್ತಾ.
ಅದು ಅರಣ್ಯದಲ್ಲಿ ಮತ್ತು ನದಿ ತಡದಲ್ಲಿ
ಅಂಕೋಲ ಬೆಳೆಗಾರರ ಸಮಿತಿಯ ಸಂಘಟಕ ನಾಗರಾಜ ನಾಯಕ, ಕರಿ ಈಸಾಡ ಮಾವಿನ ಹಣ್ಣಿಗೆ ಜಿಐ ಟ್ಯಾಗ್ ಮಾನ್ಯತೆ ದೊರೆತಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸಿಕೊಂಡಿದೆ. ಇದನ್ನು ಉಳಿಸಿ ಬೆಳೆಸುವ ಹಿನ್ನೆಲೆಯಲ್ಲಿ ತಳಿಯ ಕುರಿತು ರೈತರಿಗೆ ಮಾಹಿತಿ ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಅಂಕೋಲೆಯ ಮಾವು ಮೇಳ ಎಲ್ಲ ರೀತಿಯಿಂದ ಮಾವು ಬೆಳೆಗಾರರಿಗೆ ಅವರ ಮಾರಾಟದಲ್ಲಾಗಲಿ, ಅದನ್ನು ಬೆಳೆಸ್ತಕ್ಕಂತಾಗಲಿ, ಅದರ ಮೌಲ್ಯವರ್ಧನೆಗಾಗಲಿ ತುಂಬ ಸಹಾಯಕಾರಿಯಾಗಿ ಪರಿಣಮಿಸ್ತಾ ಇದೆ.